स्पर्शान् कृत्वा
स्पर्शान् कृत्वा स्पर्शान् कृत्वा
बहिर्बाह्यान्
बहिर्बाह्यान् बहिर्बाह्यान्
चक्षुश्चैव
चक्षुश्चैव चक्षुश्चैव
अन्तरे भ्रुवोः
अन्तरे भ्रुवोः अन्तरे भ्रुवोः
प्राणापानौ
प्राणापानौ प्राणापानौ
समौ कृत्वा
समौ कृत्वा समौ कृत्वा
नासाभ्यन्तरचारिणौ
नासाभ्यन्तरचारिणौ नासाभ्यन्तरचारिणौ।
स्पर्शान् कृत्वा बहिर्बाह्यान्
स्पर्शान् कृत्वा बहिर्बाह्यान् स्पर्शान् कृत्वा बहिर्बाह्यान्
चक्षुश्चैवान्तरे भ्रुवोः
चक्षुश्चैवान्तरे भ्रुवोः चक्षुश्चैवान्तरे भ्रुवोः
प्राणापानौ समौ कृत्वा
प्राणापानौ समौ कृत्वा प्राणापानौ समौ कृत्वा
नासाभ्यन्तरचारिणौ
नासाभ्यन्तरचारिणौ नासाभ्यन्तरचारिणौ।
स्पर्शान् कृत्वा बहिर्बाह्यांश्चक्षुश्चैवान्तरे भ्रुवोः
स्पर्शान् कृत्वा बहिर्बाह्यांश्चक्षुश्चैवान्तरे भ्रुवोः स्पर्शान् कृत्वा बहिर्बाह्यांश्चक्षुश्चैवान्तरे भ्रुवोः
प्राणापानौ समौ कृत्वा नासाभ्यन्तरचारिणौ
प्राणापानौ समौ कृत्वा नासाभ्यन्तरचारिणौ प्राणापानौ समौ कृत्वा नासाभ्यन्तरचारिणौ।
स्पर्शान् कृत्वा बहिर्बाह्यांश्चक्षुश्चैवान्तरे भ्रुवोः प्राणापानौ समौ कृत्वा नासाभ्यन्तरचारिणौ
स्पर्शान् कृत्वा बहिर्बाह्यांश्चक्षुश्चैवान्तरे भ्रुवोः। प्राणापानौ समौ कृत्वा नासाभ्यन्तरचारिणौ। स्पर्शान् कृत्वा बहिर्बाह्यांश्चक्षुश्चैवान्तरे भ्रुवोः। प्राणापानौ समौ कृत्वा नासाभ्यन्तरचारिणौ।
यतेन्द्रियमनोबुद्धिः।
यतेन्द्रियमनोबुद्धिः। यतेन्द्रियमनोबुद्धिः।
मुनिर्मोक्षपरायणः।
मुनिर्मोक्षपरायणः। मुनिर्मोक्षपरायणः।
विगतेच्छाभयक्रोधः।
विगतेच्छाभयक्रोधः। विगतेच्छाभयक्रोधः।
यः सदा।
यः सदा। यः सदा।
मुक्त एव सः।
मुक्त एव सः। मुक्त एव सः।
यतेन्द्रियमनोबुद्धिः।
यतेन्द्रियमनोबुद्धिः। यतेन्द्रियमनोबुद्धिः।
मुनिर्मोक्षपरायणः।
मुनिर्मोक्षपरायणः। मुनिर्मोक्षपरायणः।
विगतेच्छाभयक्रोधः।
विगतेच्छाभयक्रोधः। विगतेच्छाभयक्रोधः।
यः सदा मुक्त एव सः।
यः सदा मुक्त एव सः। यः सदा मुक्त एव सः।
यतेन्द्रियमनोबुद्धिर्मुनिर्मोक्षपरायणः।
यतेन्द्रियमनोबुद्धिर्मुनिर्मोक्षपरायणः। यतेन्द्रियमनोबुद्धिर्मुनिर्मोक्षपरायणः।
विगतेच्छाभयक्रोधो यः सदा मुक्त एव सः।
विगतेच्छाभयक्रोधो यः सदा मुक्त एव सः। विगतेच्छाभयक्रोधो यः सदा मुक्त एव सः।
यतेन्द्रियमनोबुद्धिर्मुनिर्मोक्षपरायणः।
ವಿಗತೇಚ್ಛಾಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಃ.
ಯತೇಂದ್ರಿಯಮನೋಬುದ್ಧಿರ್ಮುನಿರ್ಮೋಕ್ಷಪರಾಯಣಃ ವಿಗತೇಚ್ಛಾಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಃ. ಯತೇಂದ್ರಿಯಮನೋಬುದ್ಧಿರ್ಮುನಿರ್ಮೋಕ್ಷಪರಾಯಣಃ ವಿಗತೇಚ್ಛಾಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಃ.
ಜ್ಞಾನಯೋಗಕ್ಕೆ ಧ್ಯಾನಯೋಗ ಅಂತರಂಗ ಸಾಧನ ಹೇಗೆ? ಆತ್ಮದರ್ಶನದಲ್ಲೇ ನಿಂತಿರೋ ಸನ್ಯಾಸಿಗಳಿಗೆ ತಕ್ಷಣವೇ ಮುಕ್ತಿಯಾಗತ್ತೆ. ಹಾಗೆ ಧ್ಯಾನ ಯೋಗದಲ್ಲಿ ತೊಡಗಿಕೊಂಡಿರೋರಿಗೆ ಮೋಕ್ಷ ಪ್ರಾಪ್ತಿ ಅಂತ ಹೇಳ್ತಾನೆ. ಈ ಸಾಧನೆ ಹೇಗಿರತ್ತೆ? ಎರಡೂ ನಡಿಬೇಕು. ಜ್ಞಾನಯೋಗಕ್ಕೆ ಧ್ಯಾನಯೋಗ ಹೇಗೆ ಒಂದಕ್ಕೊಂದು ಪೂರಕವಾಗಿರತ್ತೆ. ಇಲ್ಲಿ ಸರ್ವ ಭಾವಗಳನ್ನು ಬ್ರಹ್ಮದಲ್ಲಿ ಅರ್ಪಣೆ ಮಾಡಿ ಕರ್ಮವನ್ನ ಮಾಡಿದ್ರೆ ಸತ್ವಶುದ್ಧಿ, ಸತ್ವಶುದ್ಧಿಯಿಂದ ಜ್ಞಾನ ಪ್ರಾಪ್ತಿ, ಅದರಿಂದ ಸರ್ವಕರ್ಮ ಸನ್ಯಾಸ, ಈ ಕ್ರಮದಿಂದ ಅದು ಮೋಕ್ಷಕ್ಕೆ ಕಾರಣವಾಗಿದೆ ಅಂತಾನೆ ಭಗವಂತ. ಸರ್ವ ಭಾವಗಳನ್ನು ಬ್ರಹ್ಮದಲ್ಲಿ ಅರ್ಪಣೆ ಮಾಡಿ ಕರ್ಮವನ್ನ ಮಾಡಿದ್ರೆ, ಸನ್ಯಾಸಿಯಾದವನು ಕರ್ಮವನ್ನ ಮಾಡಬೇಕು ಅಂತ ಹೇಳಿದಾನೆ. ಆ ಕರ್ಮ ಯಾವ ರೀತಿಯಾಗಿರತ್ತೆ ಅಂದ್ರೆ ನಿಸ್ವಾರ್ಥವಾಗಿರತ್ತೆ. ಕರ್ಮವನ್ನ ಮಾಡ್ತಾರೆ, ಆ ಕರ್ಮವೆಲ್ಲವೂ ಈಶ್ವರಾರ್ಪಣ ಬುದ್ಧಿಯಿಂದ ಆಗಿರತ್ತೆ. ತನಗೆ ಅಂತ ಯಾವುದನ್ನು ಮಾಡ್ಕೊಳ್ಳಲ್ಲ. ತನಗೆ ಅಂತ ಮಾಡ್ಕೊಳ್ಳದಿದ್ದಾಗ ಅಲ್ಲಿ ಮೊದಲು ಸತ್ವಶುದ್ಧಿಯಾಗಿರತ್ತೆ. ಮನಸ್ಸನ್ನ ನಿರ್ಮಲವಾಗಿ ಇಟ್ಕೋಬೇಕು. ನಿರ್ಮಲವಾಗಿ ಇಟ್ಕೊಂಡಾಗ ಆ ಮನಸ್ಸಿಗೆ ಬೇಡಿಕೆಗಳು ಇರಲ್ಲ, ಆಸೆ ಇರಲ್ಲ. ಆಗ ಅದು ಧ್ಯಾನಕ್ಕೆ ತಿರುಗತ್ತೆ. ಅಂದ್ರೆ ಭಗವಂತನಲ್ಲಿಯೇ ಮನಸ್ಸುಳ್ಳವನಾಗಿ ಇರ್ತಾನೆ. ಭಗವಂತನಲ್ಲಿ ಮನಸ್ಸುಳ್ಳವಾಗಿ ಇರ್ತಾನೆ ಅಂದ್ರೆ ಅಲ್ವಾ, ಅಲ್ಲಿ ಸತ್ವ ಶುದ್ಧಿ ಆಗಿರುತ್ತೆ ಅವನಿಗೆ. ಅವನು ಆ ಧ್ಯಾನದಲ್ಲಿ ಭಗವಂತನನ್ನ ಕಾಣ್ತಾನೆ. ಆಗ ಇನ್ನೇನು ಅವನಿಗೆ ಬೇರೆ ತರಹದ ಯಾವ ಆಸೆಯಾಗ್ಲಿ ಜಂಜಾಟವಾಗ್ಲಿ ಏನೂ ಇರಲ್ಲ. ಆ ಸತ್ವ ಶುದ್ಧಿಯಿಂದ ಜ್ಞಾನ ಪ್ರಾಪ್ತಿಯಾಗತ್ತೆ. ಯಾವಾಗ ಧ್ಯಾನ ಮಾಡ್ತಾನೋ ಅಲ್ಲಿ ಧ್ಯಾನ ಭಗವಂತನೆಡೆಗೆ ನಮ್ಮನ್ನ, ನಮ್ಮ ಮನಸ್ಸನ್ನ ಕರ್ಕೊಂಡು ಹೋಗತ್ತೆ. ಆಗ ಆ ಧ್ಯಾನ ಜ್ಞಾನ ಪ್ರಾಪ್ತಿಯನ್ನ ಮಾಡುತ್ತೆ. ಯಾವುದನ್ನ ಮಾಡಬೇಕು ಅನ್ನೋದನ್ನ ತಿಳಿ ಹೇಳುತ್ತೆ. ಅದರಿಂದ ಸರ್ವಕರ್ಮ ಸನ್ಯಾಸ ಅಂದ್ರೆ, ಸರ್ವಕರ್ಮ ಸನ್ಯಾಸ ಅಂದ್ರೆ ಎಲ್ಲವನ್ನು ಬಿಟ್ಟು ಬಿಡೋದು, ಸರ್ವಕರ್ಮಗಳನ್ನು ಬಿಡೋದು. ಬಿಡೋದು ಹೇಗೆ? ಸನ್ಯಾಸಿ ಆದವನು ಹೇಗೆ ಬಿಡ್ತಾನೆ? ಅವನು ಕರ್ಮವನ್ನ ಮಾಡಿದ್ರೂ ಈಶ್ವರಾರ್ಪಣ ಬುದ್ಧಿಯಿಂದ ಬಿಡ್ತಾನೆ. ಎಲ್ಲವನ್ನು ಈಶ್ವರನಿಗೆ ಒಪ್ಪಿಸಿಬಿಡ್ತಾನೆ. ಅವನು ಪರಮಾತ್ಮನಿಗೆ ಒಪ್ಪಿಸಿದಾಗ ಅವನು ಮಾಡಬೇಕಾಗಿರೋ, ಅವನಿಗೆ ಅಂತ ಮಾಡ್ಕೋಬೇಕಾಗಿರೋ ಸನ್ಯಾಸ ಅಂದ್ರೆ ಮಾಡ್ಕೋಬೇಕಾಗಿರೋ ಕರ್ಮಗಳು ಯಾವುದೂ ಇರಲ್ಲ. ಈ ಕ್ರಮದಿಂದ ಅದು ಮೋಕ್ಷಕ್ಕೆ ಕಾರಣವಾಗತ್ತೆ. ಇದನ್ನ ಭಗವಂತ ಹೆಜ್ಜೆ ಹೆಜ್ಜೆಗೂ ಹೇಳ್ಕೊಂಡು ಬಂದಿದ್ದಾನೆ. ಎಲ್ಲವನ್ನೂ ನನಗೆ ಬಿಟ್ಬಿಡು, ಕರ್ಮವನ್ನು ಮಾಡು, ಎಲ್ಲವನ್ನು ಆ ಕರ್ಮದ ಫಲವನ್ನ ನನಗೆ ಬಿಟ್ಬಿಡು.
ಹಾಗೆ ಆತ್ಮದರ್ಶನಕ್ಕೆ ಅಂತರಂಗ ಸಾಧನವಾದ ಧ್ಯಾನ ಯೋಗವನ್ನ ಹೇಳ್ತಾ ಹೋಗ್ತಾನೆ. ಆತ್ಮದರ್ಶನಕ್ಕೆ ಅಂತರಂಗ ಸಾಧನ ಧ್ಯಾನ ಯೋಗ. ಆತ್ಮದರ್ಶನ ಅಂತಂದ್ರೆ ನಾನು ಯಾರು ಅಂತ ತಿಳ್ಕೋಬೇಕು. ಹಾಗೆ ತಿಳ್ಕೊಳ್ಳೋದಕ್ಕೆ ಒಂದು ಜ್ಞಾನ ಇರಬೇಕು, ಆ ಬೆಳಕು ನಮ್ಮಲ್ಲಿ ಬರಬೇಕು. ಆ ಬೆಳಕು ಬರೋದಕ್ಕೆ ಧ್ಯಾನವೇ ಒಂದು ಮೆಟ್ಟಿಲು. ಧ್ಯಾನವನ್ನ ನಿರ್ಮಲಾಂತಃಕರಣನಾಗಿ ಧ್ಯಾನವನ್ನ ಮಾಡಿದಾಗ ಭಗವಂತನೆಡೆಗೆ ಅದು ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಆ ಜ್ಯೋತಿ ಎಲ್ಲಿವರೆಗೂ ಸಾಗತ್ತೋ ಅಲ್ಲಿವರೆಗೂ ನಿಶ್ಚಿಂತರಾಗಿ ಇರ್ತೀವಿ. ಅಕಸ್ಮಾತ್ ಮಧ್ಯದಲ್ಲಿ, ಈ ಯೋಗದಲ್ಲಿ ಹೇಳ್ತಾನೆ ಭಗವಂತ, ಮಧ್ಯದಲ್ಲಿ ಅದಕ್ಕೆ ತೊಡಕುಂಟಾದ್ರೆ ಮೊದಲಿಂದ ಮಾಡು ಅಂತ. ಅಲ್ಲಿಂದನೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಯಾಕೆ? ಹೇಗೆ ಕಂಟಿನ್ಯೂ ಮಾಡೋದು? ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೋಬೇಕಲ್ಲ, ಅದಕ್ಕೆ ಮತ್ತೆ ಮೊದಲಿಂದ ಮಾಡಬೇಕು. ಈ ಧ್ಯಾನ ಯೋಗ ಅಂತರಂಗ ಸಾಧನೆಗೆ ಈ ಧ್ಯಾನ ಯೋಗವನ್ನ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾನೆ. ಏನು ಹೇಳ್ತಾನೆ ಅಂದ್ರೆ, ಧ್ಯಾನವನ್ನ ಹೇಗೆ ಮಾಡಬೇಕು ಹೇಳ್ತಾನೆ. ಸ್ಪರ್ಶಾನ್ ಕೃತ್ವ ಬಹಿರ್ಬಾಹ್ಯಾನ್ ಚಕ್ಷುಶ್ಚೈವಾಂತರೇ ಭ್ರುವೋಃ ಪ್ರಾಣಾಪಾನೌ ಸಮೌ ಕೃತ್ವ ನಾಸಾಭ್ಯಂತರಚಾರಿಣೌ ಯತೇಂದ್ರಿಯ ಮನೋಬುದ್ಧಿರ್ಮುನಿರ್ಮೋಕ್ಷಪರಾಯಣಃ ವಿಗತೇಚ್ಛಾಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಹ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಸ್ಪರ್ಶಾನ್ ಶಬ್ದಾನ್ ಕೃತ್ವಾ ಬಹಿಃ ಬಾಹ್ಯಾನ್ ಶ್ರೋತ್ರಾದಿ ದ್ವಾರೇಣ ಅಂತಃ ಬುದ್ಧೌ ಪ್ರವೇಶಿತಾಃ ಶಬ್ದಾದಯೋ ವಿಷಯಾಃ ತಾನ್ ಅಚಿಂತಯತಃ ಶಬ್ದಾದಯಃ ಬಾಹ್ಯಾಃ ಬಹಿರೇವ ಕೃತಾ ಭವಂತಿ ತಾನ್ ಏವಂ ಬಹಿಃ ಕೃತ್ವಾ ಚಕ್ಷುಶ್ಚೈವ ಅಂತರೇ ಭ್ರುವೋಃ ಕೃತ್ವಾ ಇತಿ ಅನುಷಜ್ಯತೆ. ತಥಾ ಪ್ರಾಣಾಪಾನೌ ನಾಸಾಭ್ಯಂತರಚಾರಿಣೌ ಸಮೌ ಕೃತ್ವಾ ಯತೇಂದ್ರಿಯ ಮನೋಬುದ್ಧಿಃ ಯತಾನಿ ಸಂಯತಾನಿ ಇಂದ್ರಿಯಾಣಿ ಮನಃ ಬುದ್ಧಿಶ್ಚ ಯಸ್ಯ ಸಹ ಯತೇಂದ್ರಿಯ ಮನೋಬುದ್ಧಿಃ ಮನನಾತ್ ಮುನಿಃ ಸನ್ಯಾಸಿ ಮೋಕ್ಷಪರಾಯಣಃ ಏವಂ ದೇಹಸಂಸ್ಥಾನಃ ಮೋಕ್ಷಪರಾಯಣಃ ಯೇ ಮೋಕ್ಷ ಏವ ಪರಂ ಅಯನಂ ಪರಾಗತಿಃ ಯಸ್ಯ ಸೋಯಂ ಮೋಕ್ಷಪರಾಯಣಃ ಮುನಿರ್ಭವೇತ್. ವಿಗತೇಚ್ಛಾ ಭಯಕ್ರೋಧ ಇಚ್ಛಾ ಚ ಭಯಂಚ ಕ್ರೋಧಶ್ಚ ಇಚ್ಛಾ ಭಯಕ್ರೋಧಾಃ ತೇ ವಿಗತಾಃ ಯಸ್ಮಾತ್ ಸಹ ವಿಗತೇಚ್ಛಾ ಭಯಕ್ರೋಧಃ ಯ ಏವಂ ವರ್ತತೆ ಸ ಸದಾ ಸನ್ಯಾಸಿ ಮುಕ್ತ ಏವ ಸಹ ನ ತಸ್ಯ ಮೋಕ್ಷಃ ಅನ್ಯಃ ಕರ್ತವ್ಯಃ ಅಸ್ತಿ. ಏನು ಹಾಗಂದ್ರೆ ಹೊರಗಿನ ಸ್ಪರ್ಶಗಳು ಅಂದ್ರೆ ಶಬ್ದಾದಿಗಳಲ್ಲಿ ವಿಷಯಗಳಿರುತ್ತವೆ, ಅವುಗಳನ್ನ ಚಿಂತಿಸದೆ ಹೊರಚ್ಚು ಮಾಡೋದು. ಏನೋ ಒಂದು ಧ್ಯಾನ ಇಲ್ಲ, ಏನೋ ಒಂದು ಶ್ಲೋಕ, ಯಾವುದೋ ಒಂದು ಸ್ತೋತ್ರ ಹೇಳ್ತಾ ಕೂತಿರ್ತೀವಿ, ಇನ್ಯಾರೋ ಮಾತಾಡ್ತಾ ಇರ್ತಾರೆ, ನಮ್ಮ ಗಮನ ತಕ್ಷಣ ಈ ಕಡೆಗೆ ಬಂದ್ಬಿಡತ್ತೆ. ಅವರು ಏನೋ ತಗೊಳ್ಳೋದ್ರ ಬಗ್ಗೆಯೋ ಇಲ್ಲ ಇನ್ನೇನೋ ಕಾರ್ಯದ ಅವರ ಕೆಲಸದ ಬಗ್ಗೆ ಏನೋ ಒಂದು ಮಾತಾಡ್ತಿರ್ತಾರೆ, ಇನ್ಯಾರೋ ಬಗ್ಗೆ ಏನೋ ಮಾತಾಡ್ತಿರ್ತಾರೆ. ಇದರ ಬಗ್ಗೆ ತಕ್ಷಣ ನಮ್ಮ ಗಮನ ಆ ಕಡೆಗೆ ಬಂದ್ಬಿಡೋದು.
ಹೇಳ್ತಾನೆ ಭಗವಂತ. ಅದ್ರ ಬಗ್ಗೆ ಚಿಂತೆ ಇರ್ಕೂಡ್ದು, ಅದ್ರ ಕಡೆ ಕಿವಿ ಕೊಡ್ಕೂಡ್ದು. ಕಣ್ಣುಗಳನ್ನ ಹುಬ್ಬುಗಳ ನಡುವೆ ಮಾಡಿ ಸೇರಿಸಬೇಕು. ಹೇಗೆ ಕೂತ್ಕೋಬೇಕು ಧ್ಯಾನಕ್ಕೆ ಹೇಳ್ತಾ ಇದ್ದಾನೆ. ಕಣ್ಣುಗಳನ್ನ ಹುಬ್ಬುಗಳ ನಡುವೆ ಮಾಡಿ ಸೇರಿಸೋದು, ಮೂಗಿನೊಳಗಿನ ಪ್ರಾಣಾಪಾನಗಳನ್ನ ಸಮನಾಗಿ ಮಾಡಿಕೊಂಡು ಇಂದ್ರಿಯ ಮನೋಬುದ್ಧಿಗಳನ್ನ ಸ್ವಾಧೀನದಲ್ಲಿಟ್ಕೊಂಡು, ತುಂಬಾ ಬಹಳ ಮುಖ್ಯವಾಗಿರುವಂಥದ್ದು, ಇಂದ್ರಿಯ ಮನೋಬುದ್ಧಿಗಳನ್ನ ಸ್ವಾಧೀನದಲ್ಲಿಟ್ಕೊಂಡು ಇಂದ್ರಿಯಗಳನ್ನ ಮನಸ್ಸನ್ನೂ ಬುದ್ಧಿಯನ್ನೂ ವಶದಲ್ಲಿಟ್ಕೊಂಡು ಮೋಕ್ಷ ಪರಾಯಣನಾಗಿರಬೇಕು. ಇದಿಷ್ಟು ನಮ್ಮ ಹತೋಟಿಯಲ್ಲಿದ್ರೆ ನಮ್ಮನ್ನ ಯಾರೂ ಅಲ್ಲಾಡ್ಸಕ್ಕಾಗಲ್ಲ ಅಂತ. ಯಾಕೆ ಅಂದ್ರೆ ನಮ್ಮ ಆ ಧ್ಯಾನದಲ್ಲಿ ಯಾವುದೇ ರೀತಿಯ ಅಡೆತಡೆ ಉಂಟಾಗಲ್ಲ. ವಿಗತೇಚ್ಛಾ ಭಯಕ್ರೋಧ ಅಂದ್ರೆ ಆಸೆ, ಹೆದರಿಕೆ, ಸಿಟ್ಟು, ಇವು ವಿಗತೇಚ್ಛಾ ಭಯಕ್ರೋಧಗಳು ಅಂತ. ಇವು ಯಾರನ್ನ ಬಿಟ್ಟು ತೊಲಗಿರತ್ತವೋ ಅವನು ಮುಕ್ತ ಅಂತ ಹೇಳ್ತಾನೆ. ನಾನು ಮುಕ್ತನಾಗ್ಬೇಕು, ನಾನು ಮುಕ್ತನಾಗ್ಬೇಕು, ನಾನು ಎಲ್ಲವನ್ನೂ ಬಿಡಬೇಕು. ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ವೇ? ಬಿಡಬೇಕು, ಆಸೆಯನ್ನ ಬಿಡಬೇಕು. ಇದನ್ನ ಮಾಡಿದ್ರೆ ಏನಾಗ್ಬಿಡುತ್ತೋ ಆ ಹೆದರಿಕೆಯನ್ನ ಬಿಡಬೇಕು. ಯಾವ ಕೆಲಸ ಮಾಡಕ್ಕಾಗಲ್ಲವೋ, ನಮಗೆ ಯಾವುದು ಕೈಲಾಗಲ್ವೋ ಅವಾಗ ಬರುತ್ತಲ್ಲ ಆ ಸಿಟ್ಟು, ಅದನ್ನ ಬಿಡಬೇಕು. ಇವೇ ವಿಗತೇಚ್ಛಾ ಭಯ ಕ್ರೋಧಗಳು. ಇವನ್ನ ಬಿಟ್ಟವನು ಮುಕ್ತ. ಇವನ್ನ ಬಿಟ್ಟು ಅವನು ಇನ್ಯಾವುದರಿಂದಲೂ ಮುಕ್ತನಾಗ್ಬೇಕಾದಿಲ್ಲ ಅಂತ ಹೇಳ್ತಾನೆ ಭಗವಂತ. ಈ ಮೂರನ್ನ ಬಿಟ್ಟ ತಕ್ಷಣ ಅವನು ಮುಕ್ತನಾದಂತೆಯೇ. ಬಿಡಕ್ಕೆ ಸಾಧ್ಯನಾ? ಸ್ವಲ್ಪ ಟ್ರೈ ಮಾಡಬಹುದು. ಅದಕ್ಕೆ ಹೇಳ್ತಾನೆ, ನಾನು ಮುಕ್ತನಾಗ್ಬೇಕು, ನಾನು ಮುಕ್ತನಾಗ್ಬೇಕು ಅಂತ ಹೇಳಿದ್ರೆ ಆಗಲ್ಲ ಅರ್ಜುನ. ಈ ಮೂರನ್ನ ಬಿಡಬೇಕು. ಈ ಮೂರು ತೊಲಗಿ ಹೋದ್ರೆ ತಕ್ಷಣ ಮುಕ್ತ ಅಂತ ಹೇಳ್ತಾನೆ. ಇನ್ಯಾವುದರಿಂದಲೂ ಅವನು ಮುಕ್ತನಾಗ್ಬೇಕಾಗೇ ಇಲ್ಲ. ಅವನು ಎಲ್ಲವನ್ನೂ ಹತೋಟಿಯಲ್ಲಿ ಇಟ್ಕೋಬೇಕು. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.